ಸಕಲೇಶಪುರದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವ ದಲ್ಲಾಳಿಮುಕ್ತ ಎ.ಆರ್.ಟಿ.ಓ ಕಚೇರಿಯನ್ನ ನಿರ್ಮಿಸಲು ಶಾಸಕ ಸಿಮೆಂಟ್ ಮಂಜು ಅವರು ಬಾಗೆ ಗ್ರಾಮದಲ್ಲಿ ಭೂಮಿ ಪೂಜೆಯನ್ನ ನೆರವೇರಿಸಿದರು. 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಈ ಕಚೇರಿಯು ಪ್ರಸ್ತುತ ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಚೇರಿಯಿಂದ ಉಂಟಾಗ್ತಿರುವ ಸ್ಥಳಾವಕಾಶದ ಕೊರತೆ ಮತ್ತು ಸಾರ್ವಜನಿಕರಿಗೆ ತ್ವರಿತ ಸೇವೆ ನೀಡುವಲ್ಲಿನ ಸಮಸ್ಯೆಗಳನ್ನು ಪರಿಹರಿಸಲಿದೆ. ಆದರೆ ಕಚೇರಿಗೆ ತೆರಳುವ ರಸ್ತೆಯು ಕಿರಿದಾಗಿರುವುದರಿಂದ ವಾಹನ ಸಂಚಾರಕ್ಕೆ ತೊಂದರೆಯಾಗುವ ಸಾಧ್ಯತೆ ಇದೆ ಎಂದು ಶಾಸಕರು ಅಭಿಪ್ರಾಯವನ್ನ ಪಟ್ಟರು. ಈ ಸಮಸ್ಯೆಯನ್ನ ಪರಿಹರಿಸಲು ರಸ್ತೆಯನ್ನ ವಿಸ್ತರಿಸುವಂತೆ ಅವರು ಒತ್ತಾಯಿಸಿದರು. ಹೊಸ ಕಚೇರಿಯು ತಂತ್ರಜ್ಞಾನ ಆಧಾರಿತ ಸೇವೆಗಳನ್ನ ನೀಡುವ ಜೊತೆಗೆ ವಾಹನಗಳ ಟೆಸ್ಟಿಂಗ್ ಟ್ರ್ಯಾಕ್ ಅನ್ನ ಸಹ ಒಳಗೊಂಡಿರುತ್ತದೆ ಎಂದು ಎಆರ್ಟಿಒ ಅಧಿಕಾರಿಗಳು ತಿಳಿಸಿದರು.
ಧನ್ವಿತ್, ಒಂಚೂರು ಹಿಂದಕ್ಕಿರಪ್ಪ. ಮುಂದೆ ಬನ್ನಿ. ಇವರೇ ಇವರೇ ಗೋಪಿಯವರೇ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಭಟ್ರೆ, ಸ್ವಲ್ಪ ಸೈಡ್ ಇದಾರೆ. ಸ್ವಲ್ಪ ಸೈಡ್.
ಸರ್, ಹಂಗೆ ಹಿಡ್ಕೊಳ್ಳಿ, ಹಂಗೆ ಹಿಡ್ಕೊಳ್ಳಿ.
ಸಕಲೇಶಪುರದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವ ದಲ್ಲಾಳಿಮುಕ್ತ ಎ.ಆರ್.ಟಿ.ಓ ಕಚೇರಿಯನ್ನ ನಿರ್ಮಿಸಲು ಶಾಸಕ ಸಿಮೆಂಟ್ ಮಂಜು ಅವರು ಬಾಗೆ ಗ್ರಾಮದಲ್ಲಿ ಭೂಮಿ ಪೂಜೆಯನ್ನ ನೆರವೇರಿಸಿದರು. 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಈ ಕಚೇರಿಯು ಪ್ರಸ್ತುತ ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಚೇರಿಯಿಂದ ಉಂಟಾಗ್ತಿರುವ ಸ್ಥಳಾವಕಾಶದ ಕೊರತೆ ಮತ್ತು ಸಾರ್ವಜನಿಕರಿಗೆ ತ್ವರಿತ ಸೇವೆ ನೀಡುವಲ್ಲಿನ ಸಮಸ್ಯೆಗಳನ್ನು ಪರಿಹರಿಸಲಿದೆ. ಆದರೆ ಕಚೇರಿಗೆ ತೆರಳುವ ರಸ್ತೆಯು ಕಿರಿದಾಗಿರುವುದರಿಂದ ವಾಹನ ಸಂಚಾರಕ್ಕೆ ತೊಂದರೆಯಾಗುವ ಸಾಧ್ಯತೆ ಇದೆ ಎಂದು ಶಾಸಕರು ಅಭಿಪ್ರಾಯವನ್ನ ಪಟ್ಟರು. ಈ ಸಮಸ್ಯೆಯನ್ನ ಪರಿಹರಿಸಲು ರಸ್ತೆಯನ್ನ ವಿಸ್ತರಿಸುವಂತೆ ಅವರು ಒತ್ತಾಯಿಸಿದರು. ಹೊಸ ಕಚೇರಿಯು ತಂತ್ರಜ್ಞಾನ ಆಧಾರಿತ ಸೇವೆಗಳನ್ನ ನೀಡುವ ಜೊತೆಗೆ ವಾಹನಗಳ ಟೆಸ್ಟಿಂಗ್ ಟ್ರ್ಯಾಕ್ ಅನ್ನ ಸಹ ಒಳಗೊಂಡಿರುತ್ತದೆ ಎಂದು ಎಆರ್ಟಿಒ ಅಧಿಕಾರಿಗಳು ತಿಳಿಸಿದರು.
ಧನ್ವಿತ್, ಒಂಚೂರು ಹಿಂದಕ್ಕಿರಪ್ಪ. ಮುಂದೆ ಬನ್ನಿ. ಇವರೇ ಇವರೇ ಗೋಪಿಯವರೇ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಭಟ್ರೆ, ಸ್ವಲ್ಪ ಸೈಡ್ ಇದಾರೆ. ಸ್ವಲ್ಪ ಸೈಡ್.
ಸರ್, ಹಂಗೆ ಹಿಡ್ಕೊಳ್ಳಿ, ಹಂಗೆ ಹಿಡ್ಕೊಳ್ಳಿ.